ಛೇ ಛೇ ಛೇ, ಕೇಕ್ ಇಷ್ಟೊಂದು ಬರ್ಗೆಟ್ಟಾಗಿ ಅಂತ ನಮ್ಗೆ ಈಗಲೇ ಗೊತ್ತಾಯ್ತು. ಎಷ್ಟು ಜನ ಅವ್ರೆ ಅಂದ್ಬಿಟ್ಟು. ನಾವೆಲ್ಲ ಸ್ಕೂಲ್ಗೆ ಹೋಗ್ಬೇಕಾದ್ರೆ ನಮ್ಮ ಅಪ್ಪ ಅವ್ರ ತೊಡೆ ಮೇಲೆ ಕೂತ್ಕೊ ಹೋಯ್ತಿದ್ದೋ, ಇವಾಗ ಹಂಗೆ ನಮ್ಮ ಮಕ್ಳುಗಳೆಲ್ಲರೂ ತೊಡೆ ಮೇಲೆ ಕೂತ್ಕೊಂಡ್ಬಿಟ್ಟು ಕರ್ಕೊಂಡು ಹೋಯ್ತಾವಿ. ಈ ಸಣ್ಣ ಕೇಕ್ ತಿನ್ನಕ್ಕೆ ಎಷ್ಟು ಜನ ಕಾಯ್ತಾವ್ರೆ ನೋಡ್ರಿ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಇವತ್ತು ತಡಿಯೇ, ಇವತ್ತೇನಿಲ್ಲ, ಜಸ್ಟು ಎದ್ದು ಸ್ವಲ್ಪ ಸ್ನಾನ ಗೀನ ಎಲ್ಲ ಮಾಡ್ಕೊಂಬಿಟ್ಟು ರೆಡಿಯಾಗಿ ದೇವಸ್ಥಾನಕ್ಕೆ ಹೋಯ್ತಾವಿ. ದೇವಸ್ಥಾನದ ಹೆಸರೇನು? ಯಾವ ಊರ ದೇವಸ್ಥಾನದ ಹೆಸರು ಹೇಳೆ? ತೆಂಕಳ್ಳಿಗೆ ಹೋಯ್ತಾವಿ. ಅಲ್ಲಿ ಹೋಗ್ಬಿಟ್ಟು ಹಂಗೆ ಗಗನಚುಕ್ಕಿ ಹೋಗೋಣ ಅಂತ ನೋಡೋಣ, ಎಷ್ಟೈತೆ ಅಷ್ಟು ನೋಡ್ಕೊಂಬಿಟ್ಟು ಬರ್ತೀವಿ.
Mommy, did someone die there?
ನಡೆ ಪೂಜೆ, ನಡೆ ಪೂಜೆ, ಬೇಗ ಮಾಮಿಗೆ ಹೋಗೋಣ.
Did someone die? Did someone die?
ನಾನು, ನನ್ನ ತಂಗಿ, ನನ್ನ ಇನ್ನೊಬ್ಳು ತಂಗಿ, ಗಂಡ ಬರ್ತಿದ್ದಾರೆ. ನನ್ನ ಮೈದ್ನ, ನನ್ನ ತಂಗಿ, ನಾನು ಮೂರು ಜನ ಹೋಯ್ತಾವಿ. ನಮ್ಮ ಅಪ್ಪ ಆಮೇಲೆ ಬಂದಾರಂತ, ಗೊತ್ತಿಲ್ಲ ಎಷ್ಟೊತ್ತು ಬಂದಾರು ಅಂತ. ಬಾಯ್ ಬಾಯ್ ಎಲ್ಲ ಯಾರು ನನಗೆ ಬಾಯ್ ಹೇಳೋರಿಲ್ಲ ನಮಗೆ.
ಬಾಯ್.
ನಡೀರಿ ನೋಡಿ, ಎಲ್ಲ ಫುಲ್ಲಾಗಿ ಹೋಯ್ತಾವಿ. ನನ್ನ ತಂಗಿ ಮಗ ಇವನು, ನನ್ನ ತಂಗಿ ಮಗ ಇವಳು, ನನ್ನ ತಂಗಿ ಸುಧಾ.
ಇರೋರ ಬೇರೆ ಸರಿ ವಿಡಿಯೋ.
ನೀನು ಕೇಳ್ತಾ ಇದ್ಲು ಅಂಜು, ಕಮೆಂಟ್ ಹಾಕಿದ್ಲು, ಕೇಳ್ದೆ ಅಕ್ಕ ಅಂತ ಅಂದ್ಬಿಟ್ಟು.
ಅಂಜು, ಹೌದು. ನೋಡ್ದೆ ನಾನು, ಮೆಸೇಜ್ ನೋಡಿದ್ನಲ್ಲ.
ಎಸ್ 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 ಹೊರಟ್ವಿ. ಇಲ್ಲಿಂದ ಎಷ್ಟು ದೂರ ಆಗುತ್ತಣ್ಣ?
ಒಂದು ಮಳವಳ್ಳಿ ಎಷ್ಟು ಆಯ್ತು? ಇಪ್ಪತ್ತು ನಿಮಿಷ.
ಅಷ್ಟೇಯಾ? ಇದು ಏನು ಕುಂದೂರ್ ಹತ್ರ ತಾನೇ?
ಟೈಮ್.
ಹೌದು,
ಹಾ, ತೆಂಕಳ್ಳಿ.
ನಿಕ್ಕು ನನ್ನ ಕಾಲು ತೊಳಿತಿದ್ಯಾ ಬಂಗಾರೇ?
ಬಟ್ ಕುಂದೂರ್ಗೆ ಹೋಗಲ್ಲ.
ಕುಂದೂರ್ಗೆ ಹೋಗಲ್ಲ.
ಶಿರ್ಮಳ್ಳಿಯಿಂದ ಮುಂದಕ್ಕೆ.
ಹೌದು,
ಹ್ಮ್
ಅಲ್ಲಿ ಒಂದು ಗಾಜಿನ ದೊಡ್ಡ ಬೆಟ್ಟ ಕಾಣುತ್ತಲ್ಲ,
ಹ್ಮ್.
ಹ್ಮ್
ಅದು ಬ್ಯಾಕ್ ಸೈಡು
ಕೂತ್ಕರೆ ಹೆಂಗ
ನೋಡಿ,
ಅಲ್ಲಿ ಪಕ್ಕಕ್ಕೆ ಐತಲ್ಲ.
ಅದ್ರ ಬ್ಯಾಕ್ ಸೈಡ್ ದೇವಸ್ಥಾನ ಇರೋದು.
ನೋಡಿದ್ದು
ಯಾರ ಫೋನ್ನ ಮಡಿಕ ಬಂದ್ಬಿಟ್ಟವಳ ತಂಗಿ?
ಇಲ್ಲ ಇಲ್ಲ, ಅಪ್ಪ ಅಪ್ಪ ಮಾಡ್ತಾನೆ.
ನಿಂದಲ್ವಾ ಫೋನ್? ಅವಳನ್ನ ಮಡಿಕ ಯಾರ ಫೋನ್ ಅಂತೆ.
ಏನಪ್ಪಾ?
ಬಂದ್ವಿ ಪಂತಳಿ ಹತ್ರ.
ಹಾ, ಈಗ ಪಂತಳಿ ಹತ್ರ ಹೋಯ್ತಾವೆ.
ಮೇಡಮ್ ಫೋನ್ ಮಾಡಿದ್ರೆ ಕರ್ಕೊ ಬನ್ನಿ ಅಂತ. ಇಲ್ಲಿ ಗೊತ್ತು ಯಾವ ಸ್ಕೂಲ್
ಹಾ, ಫಸ್ಟ್ ದೇವಸ್ಥಾನಕ್ಕೆ ಅಂತ. ಯಾಕ ದೇವಸ್ಥಾನಕ್ಕೆ ತಾನೆ?
ಹ್ಞೂ, ದೇವಸ್ಥಾನಕ್ಕೆ ಹೋಯ್ತಾವ, ದೇವಸ್ಥಾನಕ್ಕೆ ಹೋಯ್ತಾವ.
ಹಾ,
ರಾಧವ್ರು ಬಂದಿದಾರಂತೆ ಆಲ್ರೆಡಿ, ಹೋಯ್ತಾವೆ. ಹಾ ಹಾ ಹೋಗ್ತಾ ಹೋಗ್ತಾ ಟೆನ್ ಮಿನಿಟ್ಸ್ ಹೋದ್ ಹೊರ್ಟ್ ಹೋದ್ವಿ, ರೀಚ್ ಆಯ್ತೀವಿ.
ನೀವು ನೀವು ಬರೀ ಬೇಗ. ಹಾ.
ದೂರ್ಗುಟ್ಟೆ.
ಇವಾಗ ಅಲ್ಲಿ ಕಾಣಿಸ್ತಿದ್ಯಲ್ಲ, ಅದು ಕುಂದೂರು ಗುಡ್ಡೆ. ಜಾತ್ ಜಾತ್ರೆ ಎಲ್ಲ ಇತ್ತಲ್ವಣ್ಣ ಇಲ್ಲಿ ಕುಂದೂರು ಜಾತ್ರೆ?
ಹೌದು ಹೌದು,
ವರ್ಷ ವರ್ಷನ ಅದ್ದ? ನಾನು ಒಂದ್ಸಲ ಬರ್ಲಿಲ್ಲ.
ಶಿವರಾತ್ರಿ ಶಿವರಾತ್ರಿ ಟೆಂಪಲ್ ಇದೆ.
ಹ್ಮ್
ಗೊತ್ತೇ ಇಲ್ಲ ನಮ್ಗೆ.
ಜಾತ್ರೆ ಆಗೋಯ್ತು ಈಗ.
ಇಲ್ಲ, ಅವಾಗ ಚಿಕ್ಕ ಸ್ಕೂಲ್ಗೆಲ್ಲ ಹೋಯ್ತಿದ್ವಲ್ಲ, ಅವಾಗ ಬರ್ತಿದ್ದೋ.
ಅಜ್ಜಿ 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 ಕರ್ಕೊ ಬತ್ತಿದಾಗ ನೆನ್ಪಿರುವಂಗಂತೂ ಯಾವಾಗ್ಲೂ ಬರ್ಲಿಲ್ಲ ಬಿಡು.
ದಾಸನಹಳ್ಳಿ ಹಬ್ಬಗಳೆಲ್ಲ ಮಾಡ್ತಿರಲ್ಲ, ಅವಾಗ ಬರ್ತಿದ್ದೋ. ಇವಾಗೆಲ್ಲ ಬರ್ಲಿಲ್ಲ. ದೇವಸ್ಥಾನನೂ ಅದೇ ಇದೆಲ್ಲ ಇಲ್ಲೇ.
ಮೇಲೆ ಅಕ್ಕ, ಕೆಳಗೆ ಅಲ್ಲ.
ಹಾ, ಅದೇ ಅದೇ.
ಬ್ಯಾಕ್ ಸೈಡ್ ಅದೇ.
ಹಾ, ಕುಂದೂರು ಗುಡ್ಡೆ
ಮಠ ಎಲ್ಲ ಆಯ್ತು. ಮಠ ಮಠ
ಹೌದು, ಮಠ ಮಠ ಸ್ವಲ್ಪ ದೇವಸ್ಥಾನದಿಂದ.
ಹೊಲ ಈ ಕಡೆ ಎಲ್ಲ. ಈ ರೋಡಲ್ಲಿ ಅಲ್ವಣ್ಣ ಇದು ಶನಿಮಹಾತ್ಮನ ದೇವಸ್ಥಾನನೂ ಸಿಗುದು
ಅದೇ ಅಲ್ಲದೆ ತೆಂಕ ತೆಂಕಳಿ, ಅದೇ ತೆಂಕಳಿ.
ಶಂಕರ ಅಲ್ಲೇ ಗೊತ್ತಿರೋದಪ್ಪ ಅಲ್ಲಿಗೇನೆ.
ಅಲ್ಲಿಯಾ?
ಈಗ ಫುಲ್ಲು ಡೆವಲಪ್ಮೆಂಟ್ ಆಗ್ಬಿಟ್ಟದ, ಫುಲ್ ಹೆವಿಯಾಗಿ ಸಿಕ್ಕಾಪಟ್ಟೆ.
ಹಾ,
ನೀವು ಒಂದು ಪೂಜೆ ಮಾಡಿಸ್ಬೇಕು, ಒಂದು ಯಾವುದೋ ಊಟ ಕಾರ್ಯಕ್ರಮ ಇಟ್ಕೋಬೇಕು ಅಂದ್ರೆ ಡೇಟ್ ತಗೋಬೇಕು, ಅಷ್ಟೊಂದು ಹೆವಿ ಆಗ್ಬಿಟ್ಟದ.
ಓ ಫುಲ್ಲು ರಶ್ ಹಂಗೆ ಅಷ್ಟೊಂದಿರುತ್ತಾ?
ಇನ್ನು ನಾನ್ ವೆಜ್ ಇಲ್ಲಿ ಊಟ ಅಲ್ಲಿ ದೇವಸ್ಥಾನದವು
ಇಲ್ಲ ಇಲ್ಲ, ಶನಿಮತ್ಮ ಅಲ್ವೇ?
ನಾನ್ ವೆಜ್ ಊಟ ಮಾಡಲ್ಲ ಶನಿ ಮಹಾತ್ಮನ ದೇವಸ್ಥಾನಕ್ಕಲ್ವಾ?
ಯಾವ್ದೋ ಊರಲ್ಲಿ ಮಾಡ್ತಾರೆ.
ದೇವ್ರದ್ದು ಪೂಜೆ ಎಲ್ಲ ಮುಗಿಸ್ಕೊಂಬಿಟ್ಟು ಪ್ರಸಾದ ಊಟ ಮಾಡ್ಕೊಂಡ್ ಬರೋಣ ಅಂತ ಹೋಗ್ತಿದೀವಿ. ಪ್ರಸಾದ ಆ ಕಡೆ ಕೊಡ್ತಿದ್ದಾರೆ. ನಾವು ಮೂರು ಜನವಾ
ಅವ್ರ ಊಟ ಕೂತ್ಬಿಟ್ಟವ್ರೆ.
ಎಲ್ಲ ಹೋಗ್ಬಿಟ್ಟವ್ರ ಆಗ್ಲೇ, ನಮ್ ಬಿಟ್ಬಿಟ್ಟು. ಚೆನ್ನಾಗಿದೆ ದೇವಸ್ಥಾನ ಫುಲ್ ಎಲ್ಲ ದೊಡ್ಡದು ದೊಡ್ಡದು ಮಾಡೋರೆ. ಚಿಕ್ಕದಿತ್ತು ಅವಾಗ.
ಸೀಟ್ ಇಟ್ಕೊಂಡ್ಬಿಟ್ಟವ್ರೆ. ಬೇಗ ಬರ್ರಿ ಹಿಂಗೆ ಹೋಗುವ.
ಅಲ್ಲಿ ಊಟ ಕೊಡ್ತಿರೋದು ಅಲ್ಲಿ.
ಏ ಅಲ್ದು ಇದು ಅವನು ಮಸಿ ಆಗೋಯ್ತದೆ. ಏನವಾ ಖಾರ ನೀರಿಲ್ಲ.
ಆಯ್ತು, ಇವಾಗ ದೇವ್ರ ಪ್ರಸಾದ ಎಲ್ಲ ತಿನ್ಕೊಂಬಿಟ್ಟು ಗಗನ್ ಚುಕ್ಕಿ ಪಾರ್ಚುಕ್ಕಿ ನೋಡ್ಕೊಂಡ್ ಬರುವ ಅಂತ ಹೋಯ್ತಾವಿ. ನಮ್ ಕಾರಲ್ಲಿ ತುಂಬಾ ಕಮ್ಮಿ ಜನ ಕೂತಿದೀವಿ. ಕಮ್ಮಿ ಅಂದ್ರೆ ಕಮ್ಮಿ. ನೋಡಿ ನೋಡಿ ಎಷ್ಟು ಜನ ಅವ್ರೆ ಅಂದ್ಬಿಟ್ಟು. ನಾವೆಲ್ಲ ಸ್ಕೂಲ್ಗೆ ಹೋಗ್ಬೇಕಾದ್ರೆ ನಮ್ಮ ಅಪ್ಪ ಅವ್ರ ತೊಡೆ ಮೇಲೆ ಕೂತ್ಕೊ ಹೋಯ್ತಿದ್ದೋ. ಇವಾಗ ಹಂಗೆ ನಮ್ಮ ಮಕ್ಳುಗಳೆಲ್ರು ತೊಡೆ ಮೇಲೆ ಕೂತ್ಕೊಂಡ್ಬಿಟ್ಟು ಕರ್ಕೊಂಡ್ ಹೋಯ್ತಾವಿ. ಎಷ್ಟ್ ಜನ ಇದೆ ಒಟ್ಟು? ಎರಡು, ಒಂದು, ನಾಲ್ಕು, ಆರು, ಎಂಟು.
ಏಟ್ ಏಟ್ ಏಟ್
ಡ್ರೈವರ್ ಅಣ್ಣನ ಸೇರಿಸಿ ಒಂಬತ್ತು ಜನ.
ಒಂಬತ್ತು, ತ್ರೀ ಪ್ಲಸ್ ಟೂ.
ಹಾ,
ಸೀಟ್ ಇರೋದು ಐದು, ಕೂತಿರೋದು ಒಂಬತ್ತು ಜನ.
ಐದ್ ಜನ ಐದ್ ಜನ ಕೂತ್ಕೊಳ್ಳೋ ಸೀಟಲ್ಲಿ ಒಂಬತ್ತು ಜನ ಕೂತ್ಕೊಯ್ತಾವಿ.
ಹಾ, ಚೆನ್ನಾಗಿದೆ ಅನ್ಸುತ್ತೆ. ಆದ್ರೆ
ನಮ್ಮಪ್ಪ ಟಾಟಾ ಸುಮೋ ಮಾಡ್ತಿತ್ತು ಅಲ್ವಾ, ಹಾಗೆ ಹದಿನೈದು ಜನ ಹೋಯ್ತಿದ್ದು. ಟಾಟಾ ಸುಮೋ ಮಾಡ್ತಿದ್ದಪ್ಪ, ಎರಡು ಎರಡಿಯೇ ಎಲ್ಲ ಮನೆಯವರೆಲ್ಲ ಅದ್ರಲ್ಲಿ.
ಮನೆಯವರೆಲ್ಲ ಸೇರಿ ಎರಡರಲ್ಲೇ ಹೋಯ್ತಿದ್ದ ತಾನೆ.
ಹ್ಮ್ ಟಾಟಾ ಸುಮೋ ಅಂದ್ರೆ ಒಂಥರ ಖುಷಿ ಆಗ.
ಇವಾಗ ಹೊಸದು ಸೇತುವೆ ಮೇಲೆ ನಿಂತಿದೀವಿ, ಸತ್ತಿಗಾಲ ಸೇತುವೆ ಮೇಲೆ. ಅವಾಗ ನಾವು ಫಸ್ಟ್ ನೋಡಿ ಆ ಸೇತುವೆ ಮೇಲೆ ಬರ್ತಿದ್ವಿ, ಅಲ್ಲಿ ಕಾಣಿಸ್ತಿದ್ಯಲ್ಲ ಅದು. ಇದು ಹೊಸದಾಗಿ ಮಾಡಿರೋದು ಈ ಸರಿ. ಇವಾಗ ಇದು ನೀರು, ಕಾವೇರಿ ನೀರು, ಕಾವೇರಿ ನದಿ ಹರಿತಾ ಇದೆ. ಎಷ್ಟು ದೊಡ್ಡದು. ನಾವೆಲ್ಲ ಲಾಸ್ಟ್ ಟೈಮ್ ಬಂದಾಗ ಆ ಸೇತುವೆ ಮೇಲೆ ಓಡಾಡ್ತಾ ಇದ್ವಿ. ಇದು ಇನ್ನ ಕನ್ಸ್ಟ್ರಕ್ಷನ್ ನಡೀತಾ ಇತ್ತು ಅವಾಗ. ಯಾವುದು ಜಯಂತಿದು ಒಂದು ಮೂವಿ ಇದೆ, ಆ ಮೂವಿ ಜಯಂತಿ ಸೇತುವೆ ಮೇಲಿಂದ ಕೆಳಗಡೆ ಬಿದ್ದಿದ್ಲು. ಆ ಮೂವಿನ ಆ ಸೇತುವೆ ಮೇಲೆ ತೆಗ್ದಿರೋದು. ಅಲ್ಲಿ ಕಾಣಿಸ್ತಿದ್ಯಲ್ಲ ಆ ಸೇತುವೆ ಮೇಲೆ. ನಮ್ ಕಾರು, ನಮ್ ಕಾರಲ್ಲಿ ನಿಂತಿದೆ. ರೋಡ್ ದಾಟಕ್ಕೆ ಭಯ ಆಯ್ತದೆ. ಕುತ್ಕರಿ ಕುತ್ಕರಿ. ರಾಧಾ, ಇದು ಇಲ್ಲಿ ಒಂದ್ ಮೂವಿ ಮಾಡಿದ್ರು ಗೊತ್ತಾ?
ಇಲ್ಲಿ ಕೌರವ ಕೌರವ
ಹಾ, ಕೌರವ ಮೂವಿ ಮಾಡೋರೆ. ಮತ್ತೆ ಇನ್ನೊಂದು ಜಯ ಜಯಂತಿ ಜಯಂತಿ ಇದು ಸೇತುವೆ ಮೇಲಿಂದ ಬಿದ್ದು ಲಾಸ್ಟ್ ಸತ್ತೋಗ್ಬಿಡ್ತಾಳೆ.
ಅಲ್ಲಿ ಕಣ ಸೇತುವೆ
ಸ ಸರಪಂಜರನಲ್ಲ,
ಇದ್ರದ್ದು ಆರ್ ಕಲ್ಪ ಇವಳು ತಾನೆ
ಕಲ್ಪನೆ ಅದ್ರಲ್ಲಿ ಕಲ್ಪನಾ ಅಲ್ಲ, ಜಯಂತಿನೇ ಬೀಳೋದು. ನಂಗೆ ಚೆನ್ನಾಗ್ ನೆನ್ಪ.
ಅದು ಎಡಕಲ್ ಗುಡ್ಡದ ಮೇಲೆ
ಎಡಕಲ ಗುಡ್ಡದ ಮೇಲೆ.
ಎಡಕಲ್ಲು ಗುಡ್ಡದ ಮೇಲೆ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಆ ಮೂವಿ, ಹಾ, ಎಡಕಲ್ಲು ಗುಡ್ಡದ ಮೇಲೆ ಅದು ಇದ್ರ ಮೇಲೆ ಆ ಸೇತುವೆ ಮೇಲೆ ನಿಂತ್ಕೊಂಡು ಕೊನೆಗೆ ಬಿದ್ದೋಗತ್ತಾನೆ ಅವಳು.
ಆರ್ತಿ ಆರ್ತಿ ಆರ್ತಿನವಳ ಹ್ಮ್
ಹ್ಮ್ ಕರೆಕ್ಟ್. ನಂಗೆ ಅಲ್ಲಿ ಹೇಳುವ ಅಂದ್ರೆ ನೆನಪೇ ಬಂದಿಲ್ಲ ಮೂವಿ ಹೆಸರು. ಯಾವ್ದೋ ಮೂವಿ ಯಾವ್ದೋ ಮೂವಿ ಜಯಂತಿಗೆ ನಿಂತ್ಕೊಂಡ್ಬಿಟ್ಟು ಸೇತುವೆ ಮೇಲಿಂದ ಕೆಳಗಡೆ ಬೀಳ್ತಾಳೆ ಆ ಮೂವಿ ಅಂತ ಹೇಳ್ದೆ ಅಷ್ಟೇ. ಇವಾಗೆಲ್ಲ ಅಷ್ಟೊಂದು ಮೂವಿ ಎಲ್ಲ ಮಾಡಲ್ರಲ್ಲ ಈ ಕಡೆ.
ಸಂಜುನವ್ರು ಅಲ್ಲ ಕಣ ಇದು.
ಹಾ,
ಸಂಜು ಸಂಜುನ ಜಮೀನು ಇದೆ, ನಾಟಿ ಹಾಕ್ಸಾನ ಇವತ್ತು.
ಇದೆಯಾ?
ಹ್ಮ್, ಪೂರ್ತಿ ನಾಟಿ ಹಾಕಿರೋದಲ್ಲ ಅವ್ರು.
ಹಾ ಹ್ಮ್ ಹ್ಮ್
ಇದು ಕೌರವ.
ಕೌರವ ಮತ್ತೆ ಒಡಹುಟ್ಟು ಫಿಲಮ್ ಲಾಸ್ಟ್ ಕ್ಲೈಮ್ಯಾಕ್ಸ್ ಸೀನ್ ಮಾಡಿರ್ತೀವಿ ಆ ದೇವಸ್ಥಾನ ಹತ್ರ.
ಹಾ.
ಒಡ ಹುಟ್ಟಿದವರು ಇದೇ ಸೇತುವೆ ಮೇಲೆ ಅವಾಗೆಲ್ಲ
ಹ್ಮ್,
ಅಂಬರೀಷ ಮತ್ತೆ
ಜಾಸ್ತಿ ಮಾಡ್ತಾ ಇದ್ದು ಮೂವಿಗಳ.
ಆಮೇಲೆ ನೀರು ಜಾಸ್ತಿ ಇದೆ ಅಲ್ಲಣ್ಣ ಈ ಸರಿ?
ಹೌದು ಹೌದು.
ನೀರು ಜಾಸ್ತಿ ಇದೆ. ಯಾವಾಗ ಬಂದು ಇಷ್ಟೊಂದು ನೀರು ಇರ್ತಿರ್ಲಿಲ್ಲ.
ಇದು
ಕರೆಕ್ಟ್ ಮಾಡು ಮಾನು.
ಮಮ್ಮಿ ಹೆಂಗ್ ಮಾಡ್ತೈತೆ ಹಂಗ್ ಮಾಡು.
ಅಲ್ಲ, ಆದ್ರೂ ಇಷ್ಟೊಂದು ನೀರು ನೋಡಿಲ್ಲ ನಾನು. ಈಗ ಈ ಸರಿ ಜಾಸ್ತಿ ನೀರು ನೋಡ್ತಾ ನಾನು.
ಇಲ್ಲೇ ಅಲ್ವಾ ಮಾಡಿರೋದು ದೇವಸ್ಥಾನ ಇದೆ ಒಡ ಹುಟ್ಟಿದವರು
ಹಾ,
ಒಡ ಹುಟ್ಟಿದವರು ಇಲ್ಲಿಯೇ.
ಲಾಸ್ಟ್.
ಸೀನು ಲಾಸ್ಟ್ ಸೀನ್ ಜಪದಲ್ಲಿ ಬಂದಿರ್ತಾರೆ.
ರಾಜ್ಕುಮಾರ್
ಇಲ್ಲೇ ಆನ್ the way ಹೋಗ್ಬೇಕಾದ್ರೆ ಮಾರಮ್ಮನ ದೇವಸ್ಥಾನ ಸಿಕ್ತು. ಆದಿಶಕ್ತಿ ಮಾರಮ್ಮ ದೇವಸ್ಥಾನ, ಶಿವನ ಸಮುದ್ರ. ಹೌದು, ಶಿಂಷ ಹಾ ಶಿಂಷದ ಮಾರಮ್ಮ ಅಂತ ತಾನೇ ಅನ್ನೋದು. ಹ್ಮ್ ಹ್ಮ್ ದೇವಸ್ಥಾನಕ್ಕೆ ಬಂದು ಹಿಂಗೆ ಕೈ ಮುಕ್ಕೊಂಡು ಹೋಗ್ಬಿಡೋಣ ಅಂದ್ಬಿಟ್ಟು ಇಲ್ಲೇ ಸ್ಟಾಪ್ ಮಾಡಿ ಹೋಗ್ತಾವಿ. ಹ್ಮ್ ರಶ್ ಇಲ್ಲ. ಹೌದು,
ದೇವಸ್ಥಾನ ಐತಿದೆ, ನೀನ್ ಬೇಕಿದ್ವಿ.
ನನ್ಗಿಡಿತಾವನ್.
ಹೂ ಕೊಡೋಣ ಒಂಚೂರು.
ಎಲ್ಲರೂ ಇಲ್ಲಿ ಕಾಣಿಸೋದು ಚೆನ್ನಾಗಿದೆ. ಫೋಟೋ ತಗೊಂಡ್ ಅಲ್ಲಿ ಅಲ್ಲಿ ಕೊಟ್ಬಿಟ್ಟು ತೆಗ್ಸ್ಕೊಂಡ್ಬಿಡೋಣ.
ಇದು ಇದು ಅದು ಅಷ್ಟೇ. ಅದು ಹರ್ಕೊಂಡೆ ಬದಾದೆ.
ಬಂದ್ವಿ, ಭರಚುಕ್ಕಿ ನೋಡ್ಕೊಂಬಿಟ್ಟು ಮೇಲಕ್ಕೆ ಬಂದೀವಿ. ಉಬ್ಸ ಆಯ್ತು ಬುಸ್ ಬುಸ್ಸನಾಗೆ. ಎಷ್ಟು ಜಾಸ್ತಿ ಜನನೇ ಇರ್ಲಿಲ್ಲ ಹೋಗ್ಬೇಕಾದ್ರೆ, ಈಗ ಎಷ್ಟೊಂದ್ ಜನ ಬಂದ್ಬಿಟ್ರು. ಚೆನ್ನಾಗಿದೆ, ನೀರುನು ಜಾಸ್ತಿ ಬಂದಿದೆ. ಪಾರ್ಕಿಂಗ್ ಎಲ್ಲ ಓಕೆ ಅಲ್ವೇನೆ? ಏನು ಅಷ್ಟೊಂದೇನು ಇದು ಮಾಡಿಲ್ಲ, ಹಂಗೆ ಇದೆ. ನಾವೆಲ್ಲ ಅವಾಗ ಅವಾಗ ಬರ್ತಿದ್ವಲ್ಲ, ಹಂಗೆ ಇದೆ, ಹಂಗೆ ಇದೆ.
ಫೋರ್ಟೀನ್ ಫಿಫ್ಟೀನ್ ಇದೆಯಲ್ಲ ಜಲಪಾತೋತ್ಸವ ಇದೆ ಗಗನಚುಕ್ಕಿದು.
ಹದಿನಾಲ್ಕು ಹದಿನೈದಕ್ಕೆ ಜಲಪಾತೋತ್ಸವ ಐತೆ.
ಅಲ್ಲಿ ಬಂದವ್ರು ಇಲ್ಲೂ ಬರ್ತಾರೆ, ಅಲ್ಲಿ ಬಂದವ್ರು ಇಲ್ಲೂ ಬಂದೇ ಬರ್ತಾರೆ.
ಗಗನ್ ಚುಕ್ಕಿಗೆ ತಾನೆ? ಹಾ ಹಾ
ಹ್ಮ್, ನಮ್ಗೆ ಗಗನಚುಕ್ಕಿ ನಮ್ಗೆ
ಗಗನ್ ಚುಕ್ಕಿ ಮಳವಳ್ಳಿ ತಾಲೂಕು, ಮಂಡ್ಯ ಜಿಲ್ಲೆ ಬರೋದು. ಭರಚುಕ್ಕಿ ಕೊಳ್ಳೇಗಾಲ ತಾಲೂಕು, ಚಾಮರಾಜನಗರ ಜಿಲ್ಲೆಲೇ ಬರುತ್ತೆ.
ಚಾಮರಾಜನಗರ.
ಇದು ಇವಾಗ ಚಾಮರಾಜನಗರ ಜಿಲ್ಲೆಗೆ ಸೇರಿರೋದು. ಚೆನ್ನಾಗಿದೆ. ಎಷ್ಟೊಂದ್ ಸರಿ ಬರ್ತಿದೀವಿ, ನಮ್ಗೆ ನಮ್ಗೆಲ್ಲ ಹತ್ರ ಮನೆಯಿಂದ ಬರ್ತಿರ್ತೀವಿ ಅವಾಗವಾಗ. ಹಂಗೆ ಒಂದ್ ಸ್ವಲ್ಪ ಸಣ್ಣಗೆ ವೀಡಿಯೋ ಮಾಡ್ಕೊಂಡು ಬಂದ್ವಿ ಅಲ್ಲ.
ಟ್ವೆಂಟಿ ಕಿಲೋಮೀಟರ್ಸ್ ಆಗ್ಬೋದು ಅಷ್ಟೇ, ಟ್ವೆಂಟಿ ಅಷ್ಟೇ.
ಹದಿನೈದರಿಂದ ಇಪ್ಪತ್ತು ಕಿಲೋಮೀಟ್ರ್ ಮ್ಯಾಕ್ಸಿಮಮ್ ಅಂದ್ರೆ ಅಷ್ಟೇ. ಅದು ಹಿಂಗೆ ಬೇರೆ ರೂಟಲ್ಲಿ ಬರ್ತೀವಿ ಶಾರ್ಟ್ ಕಟ್ಟಲ್ಲಿ ಅಂದ್ರೆ ಇನ್ನೂ ಹತ್ರನೇ ಆಯ್ತದೆ. ಹಾ, ಚೆನ್ನಾಗಿದೆ ಕಾಡು. ಭರಚುಕ್ಕಿ ನೋಡ್ಕೊಂಬಿಟ್ಟು ಇವಾಗ ಗಗನಚುಕ್ಕಿ ಬಂದ್ವಿ. ಗಗನ್ ಚುಕ್ಕಿನೂ ನೀರು ಎಷ್ಟೊಂದಿದೆ. ಸರಿ, ಅಲ್ಲೊಂದು ವಿಡಿಯೋ ಮಾಡ್ಕೊಳ್ಳೋಣ ಸಣ್ಣಕ್ಕೆ. ಸಂಜೆ ಆಗ್ಬಿಡ್ತು, ಟೈಮ್ ಆಗೋಯ್ತು, ನೋಡ್ಕೊಂಡು ಹೋಗ್ಬೇಕು.
ಆ ಕಡೆಯಿಂದ ಅದು ಆ ಬಗ ಜಲಪಾತೋತ್ಸವ ಮಾಡೋದು ಆ ಕಡೆಯಿಂದ, ಜಲಪಾತೋತ್ಸವ ಮಾಡೋದು ಆ ಕಡೆ.
ಗಗನಚುಕ್ಕಿ ಆಕ್ಚುಲಿ ಆ ಕಡೆಯಿಂದ ತಾನೇ. ಹ್ಮ್ ಆಕ್ಚುಲಿ ನಾವು ನೋಡಿ ಅಲ್ಲಿಗೆ ಬರ್ಬೇಕಿತ್ತು, ಇವಾಗ ಮತ್ತೆ ಸುತ್ಕೊಂಡ್ ಬರ್ಬೇಕಾಯ್ತದಲ್ಲ ಅಂತ ಅಂದ್ಬಿಟ್ಟು ಇಲ್ಲೇ ಬಂದು ನೋಡ್ಕೊಂಡು ಹೋಗ್ತಿದೀವಿ. ಅಲ್ಲಿ ಬಂದಿದ್ರೆ ಇನ್ನ ಚೆನ್ನಾಗ್ ಕಾಣಿಸ್ತಿತ್ತು, ಅಲ್ಲಿ ಬರ್ಬೇಕಿತ್ತು. ಇದು ಈ ಕಡೆಯಿಂದ ಆ ಕಡೆ ಬಂದಿದ್ರೆ ಇನ್ನ ಚೆನ್ನಾಗ್ ಕಾಣೋದು. ಈಗ ಆ ಕಡೆ ಹೋಗಕ್ಕೆ ಲೇಟ್ ಆಗ್ಬಿಡುತ್ತೆ, ಆಲ್ರೆಡಿ ಸಂಜೆ ಆಗ್ಬಿಟ್ಟೈತೆ. ನಿಕ್ಕೋ ನಾವು ನೋಡಿ ಅಲ್ಲಿ ಕಾಣಿಸ್ತಿದ್ಯಲ್ಲ ಆ ಕಡೆ ಇಲ್ಲಿ ನಿಂತ್ಕೊಂಡ್ ನೋಡಿದ್ರೆ ಇದು ಕಾಣಲ್ಲ, ಇದು ಕಾಣಲ್ಲ. ನೀರ್ ಬೀಳೋದ್ ಕಾಣುತ್ತೆ ಚೆನ್ನಾಗಿ, ಆದ್ರೆ ಆ ಕಡೆ ಹರ್ಕೊಂಡ್ ಹೋಗ್ತಿದ್ಯಲ್ಲ ಅದು ಕಾಣಲ್ಲ. ಇದು ನೋಡಿ ಎಷ್ಟು ಹತ್ರದಿಂದ ಕಾಣಿಸ್ತಿದೆ. ಅಷ್ಟು ನೀರು, ಆ ಕಡೆಗೆ ಅಷ್ಟು ನೀರು, ಈ ಕಡೆಗೆ ಅಷ್ಟು ನೀರು, ಏನ್ ಹುಸಿ ನೀರ ಅಲ್ಲ, ಎಷ್ಟ್ ನೀರ್ ಬರ್ತದಲ್ವಾ ಅಂತ. ಈಗ ಬಂದ್ವಿ ಮನೆಗೆ. ಗಗನ್ ಚುಕ್ಕಿ ಬರ್ಚುಕ್ಕಿ ಎರಡು ನೋಡ್ಕೊಂಬಿಟ್ಟು ಹಂಗೆ ಬರ್ಬೇಕಾದ್ರೆ ನಮ್ಮ ಅಪ್ಪನ ಕೈಲಿ ಏ ತಡಿಯಲೇ ಬಂದ್ವಿ. ಗಗನ್ ಚುಕ್ಕಿ ಬರ್ಚುಕ್ಕಿ ನೋಡ್ಕೊಂಬಿಟ್ಟು ಹಂಗೆ ಬರ್ಬೇಕಾದ್ರೆ ನಮ್ಮ ಅಪ್ಪನ ಕೈಲಿ ಒಂದು ಕೇಕ್ ತರಿಸಿದ್ದೆ.
ನಿಕ್ಕು ಅಲ್ಲಿ ನೋಡು ನಿಕ್ಕು. ಮುಟ್ಟಬಾರ್ದು, ಎತ್ಕತೀನಿ ಹಂಗೆ.
ಯಾಕೆ ಅಂತ ಅಂದರೆ ನೀವು ನಿಮಗೆಲ್ಲ ಗೊತ್ತಿರುತ್ತೆ ಆಲ್ರೆಡಿ, ನನಗೆ ಐವತ್ತು ಸಾವಿರ ಸಬ್ಸ್ಕ್ರೈಬರ್ ಆಗಿದ್ದಾರೆ, ಐವತ್ತೊಂದು ಸಾವಿರ ಆಗವ್ರೆ.
ಅದು ಎತ್ಕತೀನಿ, ನೀನು ಸುಮ್ಮನೆ ಹಾಕತ್ತೀನಿ.
ಸೊ ಅದಕ್ಕೆ ಒಂದು ಸಣ್ಣ ಕೇಕ್ ಕಟ್ ಮಾಡಿಬಿಟ್ಟು ಸೆಲೆಬ್ರೇಟ್ ಮಾಡ್ಕೊಳ್ಳೋಣ ನಾವು ನಾವೇ ಅಂದ್ಬಿಟ್ಟು ತರಿಸಿದ್ದೀನಿ. ಈ ಸಣ್ಣ ಕೇಕ್ ತಿನ್ನೋಕ್ಕೆ ಎಷ್ಟು ಜನ ಕಾಯ್ತಾವ್ರೆ ನೋಡ್ರಿ.
ಸುಸ್ತಾಗಾಯ್ತವ್ರೆ. ಇಲ್ಲ, ಹೇಳ ಆ ಥರ ಹೇಳ್ತಾ ಇರೋದು.
ನಾನೇ ತರಿಸಿದ್ದು ಅಷ್ಟ.
ಕೊಡು, ನೀರು ಕುಡಿಯೋರ್ಕಾಳ ಹೋಯ್ತಾರೆ, ಟೈಮ್ ಆಯ್ತು ಅವನಿಗೆ.
ಇಷ್ಟು ಜನ ನಾವು ತಡಿಯಪ್ಪಾಜಿ, ಕಟ್ ಮಾಡೋಣ ಈಗ, ಕಟ್ ಮಾಡೋಣ.
ಏಯ್, ಇನ್ನಿಬ್ರು ರೂಮಲ್ಲಿ ಅವ್ರೆ.
ಓಕೆ, ಕಟ್ ಮಾಡೋಣ. ನಾ ರೂಮಲ್ಲಿ ಇಬ್ರವ್ರೆ. ಹೌದು ಹೌದು.
ಚಾಕಲ್ಲಿ ಚಾಕು.
ಹ್ಞೂ ಕಟ್ ಮಾಡೋದೀಗ ಮಾಡಿದ್ಯಪ್ಪಾಜಿ.
ಹ್ಮ್.
ಎಲ್ರಿಗೂ ತುಂಬ thanks, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ತಿದ್ದೀರಾ, ಇದೇ ರೀತಿ ಸಪೋರ್ಟ್ ಮಾಡಿ ಮುಂದೇನು ಅಂತ ಕೇಳ್ಕೊತ ಈ ಕೇಕ್ನ ನಿಮ್ಮ ಪರವಾಗಿ ನಾನು ಕಟ್ ಮಾಡ್ತಿದ್ದೀನಿ. ಇವಾಗ ಕಟ್ ಮಾಡೋಣ. ಇಟ್ಕೊಪ್ಪಾಜಿ ನೀನು ಕೈಯ. ಹಾಂ, ಏ ಇರವ, ನೀ ಬೇರೆ ಮೊದಲೇ ಕೊಯ್ಯ ಪುಯ್ಯ ಅಂಬಡ.
ಏ, ಇಬ್ರು ಕೊಡು, ನಿನ್ ಕೇಕು ಕೊಡು, ನೀನು ಕೊಡು.
ಹ್ಞೂ, ಸ್ಟಾರ್ಟ್. ಎಲ್ಲ ಚಪ್ಪಾಳೆ.
ಕಂಗ್ರ್ಯಾಚುಲೇಷನ್ ಶೋಭಾ. ಹೇಳ್ರಲ್ಲ ದೊಡ್ಡಮ್ಮ ಅಂತ.
ಯಾರು ಹೇಳ್ತಾನೆ ಇಲ್ಲ
ದೊಡ್ಡಮ್ಮನೂ ಬರ್ತಡೆ ಇವತ್ತು.
ಕಂಗ್ರ್ಯಾಚುಲೇಷನ್ ದೊಡ್ಡಮ್ಮ.
ಎಲ್ರು.
ಚಿನ್ನು, ನಿಮ್ ದೊಡ್ಡಮ್ಮ ನಾಳೆ ನಾಳೆದೇನೋ ಹೊರಡ್ಬೇಕಲ್ಲ, ಇದೇನು ಅವರೇ ತಿನ್ಕತವ್ರೆ ನಮಗ್ ಫಸ್ಟ್
ಬರ್ತಡೆ.
ನಂಗೊಂದು.
ಕೊಡ್ತಾರಂದ್ರೆ.
ತಡಿಯೋ, ನಿಂಗೆ ಬೇಡ, ಹುಷಾರಿಲ್ಲ.
ಏ, ಅವ್ನ್ ಕ್ರೀಮಿ ತಿನ್ಸ್ಬೇಡ ಅವನಿಗೆ.
ಅಯ್ಯೋ ಸೋಮಿ ಅಳ್ತಾಳೆ, ಅವನಿಗಿಂತ ಹೆಚ್ಚಾಗಿ ಗೊತ್ತಾಗಲ್ಲ.
ಹ್ಞೂ
ಐಸಾ
ತಗರಿ ತಗರಿ, ಎಲ್ಲ ಬರ್ರಿ.
ಎತ್ಬಿಟ್ಟ.
ನಂಗೆ ಜಾಸ್ತಿ
ನಂಗೋಸು ತಿನ್ನಿಸ್ರೆ, ನಂಗೆ ಯಾರು ತಿನ್ನಿಸ್ತಾನೆ ಇಲ್ಲ.
ಕೊಡುದನಮ್ಮ ಈಗ.
ನಂಗೆ ಜಾಸ್ತಿ ಬೇಕು.
ನೀನು ಉಳ್ಕಂದ್ರೆ ಲಾಸ್ಟಲ್ಲಿ ಉಳ್ಕಂದೆಲ್ಲ ನಿನಗೆ.
ಕೊಡುದನಮ್ಮ ನಿಂಗೆ.
ಅಕ್ಕ ಲಾಸ್ಟ್ ಟೈಮ್ ಉಳ್ಕೋ ಅದ್ ಅದೊಂದು ಉಳ್ಕತ್ತದ, ಬೇಸ್ಮೆಂಟ್ ಉಳ್ಕತ್ತದ ಅಷ್ಟೇ.
ಹ್ಞೂ, ಬರೀ ಅದು ಬೇಡ ಬೇಡ ಬರೀ ಬೇಡ.
ಅವನಿಗೆ ಬಿಡಿ ಚಿನ್ನು, ಸ್ಕಿನ್ ಅಲರ್ಜಿ ಆಗೋದದು.
ಹ್ಞೂ, ಇರೋ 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 ಇರೋ, ನಿಂಗೆ ಬೇಡ ಕಣೋ, ನಿಂಗೆ ಬೇಡ ನಿಂಗೆ ತಗೋ
ಗುಡ್ಡ ಏ, ವೆಯ್ಟ್ ಮಾಡ್ರಿ ಸುಮ್ಮನೆ.
ಗುಂಡ ನಿನ್ಗೆ.
ತಗೊಳ್ಳು.
ಹ್ಞೂ
Congratulations.
Thank you.
ಕೊಡಮ್ಮ, ಕೊಡಪ್ಪಾಜಿ.
ಒಂದು ಕೆ ಜಿ ಕೇಕ್ ಹದಿನೈದು ಜನ ವೇಟಿಂಗು.
ಮಾನೋ
ಒಂದು ಕೆ ಜಿ ಇದ್ದಲ್ಲಿ ಅರ್ಧ
ಮನು, ಓಯ್ ಮನು,
ಹಾಂ, ದೂರದಿಂದ ಇಡಿ, ಎಲ್ಲರೂ ಕಾಣಂಗೆ ಹಂಗೆ.
ಲೋ ಕೊಡ್ಡ ಈ ವೀನು ಮಾಡ್ತಾನೆ.
ಏ ಮಗ, ಎಲ್ಲ ಪೀಸ್ ಪೀಸ್ ಮಾಡ್ಬಿಡು, ಒಂದೊಂದು ಪೀಸ್ ಎತ್ಕೊಂಡು ಎಲ್ಲೋ.
ನಾ ಪೀಸ್ ಮಾಡ್ಕೊಡ್ತೀನಿ ತಡೀರವ.
ಏನ್ ಬಡ್ಕಂದ್ರು ಕೊಡೋದಿಲ್ಲ ನೀನು.
ವಿಡಿಯೋದ ಹೊಂಟೋಗೋದು ನಿಂತ್ಕೊತಾ ಇಲ್ಲಿ.
ಎಲ್ಲ ಪೀಸ್ ಪೀಸ್ ಮಾಡ್ಬಿಡು.
ಅದೇ ಚೆನ್ನಾಗಿಲ್ಲ, ಫ್ರೆಶ್ ಆಗಿ.
ಅಲ್ಲೇ ಪೀಸ್ ಪೀಸ್ ಮಾಡಿಸ್ಕೊಡು ಎಲ್ಲ.
ಗುಂಡು, ನಾನು ವೀಡಿಯೋ ಮಾಡ್ತೀನಿ, ಕರೆಕ್ಟಾಗಿ ಕೂತ್ಕೋ. ಏಯ್
ನಮ್ಮಪ್ಪ ಅಲ್ಲೇ ಪೀಸ್ ಪೀಸ್.
ಮನು, ಮನು, ಓಯ್ ಮನು.
ಕಟ್
ಫೋನ್ ಮಾಡ್ತೀನಿ.
ಮ್ಯಾಲ್ಗಡೆ ಆಟ ಮಾಯಿರು. ನಾನು ಮಾಡ್ಕೊಂಟಾರು ಕೊಡ್ಲಾ?
ಬಿಟ್ಟು ಸೌಮ್ಯ ಅಳ್ತಾಳೆ, ಬೇಡ.
ಏನ?
ನೀನು ಆಲ್ರೆಡಿ ಕುಯ್ಕ ತಿನ್ಕೋತಾ ಇದೀಯಾ?
ಇಷ್ಟ ನಂಗೆ ಇಷ್ಟ.
ಅಯ್ಯ, ಕುಯ್ಯಲೇ ಗುಂಡು, ಹಂಗೆ ಕುಯ್ಯೇ.
ಹ್ಮ್ ನೋ ನಿಕ್ಕು ಜ್ವರ ಬಂದ್ಬಿಡ್ತು.
ಇದು ಹೊಡ್ಬಿಡ್ತೀನಿ ನಾನು ನಿಂಗೆ. ಗುಂಡು, ಕುಯ್ಯ. ಎಲ್ಲ ಅವನ್ ಕೊಟ್ಟಿ ನಾನು.
ಅವನ್ ಕೊಡ ಕೊಡೋ ಇಲ್ಲ, ಅದು ಎರಡು ಮೂರು ಪೀಸ್ ಮಾಡ್ಕೊಡ್ತೀನಿ ಕೊಡ್ರಿ.
ವಾ.
ಛೇ ಛೇ,
ನನಗೆ ನಿಕ್ಕು
ವಾ, ನಂಗೆ ಇಲ್ಲ.
ಅವನ್ಗೂ ಕೊಡು, ಅವನ್ಗೂ ವಾ.
ಕೊಟ್ಟಾನ.
ಅವ್ವ, ಇಲ್ಲಿ ಇಲ್ಲಿ ಅವಂಗೆ.
ಅಪ್ಪಂದದು.
ಅಪ್ಪನ್ ಆಲ್ರೆಡಿ ತಿಂದೈತ ಅಪ್ಪ.
ತಿನ್ರಪ್ಪ, ಅವ್ನು ಕೊಟ್ಬಿಡೋರು ಅವನಿಗೂ ಇಲ್ಲ, ಅದು ಖಾಲಿ ಆಗೋಯ್ತೆ.
ಅವ್ವ, ತಕೋ.
ಛೇ ಛೇ ಛೇ, ಬಿ ಕೇಕ್ ಇಷ್ಟೊಂದು ಬರ್ಗೆಟ್ಟಾವೆ ಅಂತ ನನ್ಗೆ ಈಗಲೇ ಗೊತ್ತಾಯ್ತು.
ಏ ಇಲ್ಲ.
ಏ, ಇವ್ನು ಇನ್ನೊಂಚೂರು ಕೊಟ್ಬಿಡ್ರಪ್ಪ.
ನಂಗೆ
ಅವ್ನ್ ಕೈಸ್ಕೊಡು ಹೋಗಿ.
ಯಾಕಪ್ಪ?
ಅವ್ನ್ ಕೈಸ್ಕೋ.
ಬೇಡ.
ಬೇಡವಾ?
ಬೇಡ.
ಬೇಡ.
ಇದು ಹುಷಾರ್, ಜರ್ಗಿರ್ ಬಂದ್ಬಿಟ್ರೆ ಏನು ಮಾಡೋದು?
ಇಲ್ಲ ನಿಕ್ಕು.
ನೆಕ್ ಬರ್ತದನಪ್ಪ.